ಒಂದ್ ಕಡೆ ಸರ್ಕಾರ ಕೊಡ್ತಕ್ಕಂಥದ್ದು, ಇನ್ನೊಂದ್ ಕಡೆಯಿಂದ ಪಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಜನ ವಿರೋಧಿಯಾಗಿ ಇವತ್ತು ಸರ್ಕಾರ ನಡ್ಕೋತಾ ಇದೆ ಬಂಧುಗಳೇ. 2 ವರ್ಷಗಳಲ್ಲಿ ಬಹುಶಃ ಮೇ 5ನೇ ತಾರೀಕು ಬಂದ್ರೆ ಈ ಸರ್ಕಾರಕ್ಕೆ 2 ವರ್ಷ ತುಂಬುತ್ತಾ ಇರುವಂತ ಹಿನ್ನೆಲೆ ಕುರ್ಚಿಗಳನ್ನು ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಜನರ ಆಲೋಚನೆಗಳನ್ನ, ಜನರ ಮನಸ್ಸುಗಳನ್ನ ಬೇರೆ ದಿಕ್ಕಿಗೆ ಕೊಂಡೊಯ್ತಕ್ಕಂಥ ಕೆಲಸವನ್ನ ಮಾತ್ರ ಕಾಕಂತದನ್ನ ಹೇಳ್ಬೇಕಾಗ್ತದೆ. ಕಳೆದ ಆರ್ಥಿಕ ವರ್ಷದಲ್ಲಿ ಪರಿಶಿಷ್ಟ ಸಮಾಜ, ಪರಿಶಿಷ್ಟ ವರ್ಗಕ್ಕೆ 39,000 ಕೋಟಿ ಅನುದಾನ ನಿಗದಿಯಾಗಿತ್ತು ಬಂಧುಗಳೇ. ಅದರಲ್ಲಿ 24,000 ಕೋಟಿ ಹಣ ಬೇರೆ ಯೋಜನೆಗಳಿಗೆ ವರ್ಗಾಯಿಸಿದ್ರ ಮೂಲಕ ಪರಿಶಿಷ್ಟ ಜಾತಿ ವರ್ಗದ ಜನರಿಗೆ ಮೋಸ ಮಾಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಆರ್ಥಿಕ ವರ್ಷದಲ್ಲಿ 42,000 ಕೋಟಿ ಅನುದಾನವನ್ನ ಕಾಯ್ದಿರಿಸಿದೆ. ಅದರಲ್ಲೂ ಬಹುಶಃ 30,000 ಕೋಟಿ ಬೇರೆ ಒಂದು ಯೋಜನೆಗಳಿಗೆ ವರ್ಗ ಆಗದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಗಳಾದ್ರು. ಇವತ್ತು 35,000 ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು. ಆದ್ರೆ ಅಭಿವೃದ್ಧಿನ ಕುಂಠಿತ ಮಾಡಲಿಲ್ಲ. ಈ ರಾಜ್ಯವನ್ನ ಸುಭಿಕ್ಷವಾಗಿಟ್ರು. ಯಾವ ಗುತ್ತಿಗೆದಾರರು ಬಿಲ್ ಬಾಕಿ ಉಳಿಲಿಲ್ಲ, ಯಾವ ಇಲಾಖೆಗಳ ಬಿಲ್ ಬಾಕಿ ಉಳಿಲಿಲ್ಲ. ಸುವರ್ಣ ಯುಗದಲ್ಲಿ ಬರೀತಕ್ಕಂತ ಒಂದು ಸರ್ಕಾರವನ್ನ ಕುಮಾರಣ್ಣವರು ನಡೆಸಿದ್ರು. ಇವತ್ತು ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿ ಇವತ್ತು ಡೋಲ್ ಸೆಟ್ ಒಂದ್ ಸ್ವಲ್ಪ ನಿಲ್ಸ್ರಪ್ಪ,
ತಪ್ಪೆ ಹೊಡೆಯೋದು ನಿಲ್ಸಪ್ಪ.
ಇವತ್ತು ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿ ನಿರುದ್ಯೋಗವನ್ನ ನಿವಾರಣೆ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತ ಸಂದರ್ಭ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಕೇಂದ್ರ ಸರ್ಕಾರಗಳು ಸಮನ್ವಯತೆಯಿಂದ ಕೆಲಸ ಮಾಡಬೇಕಾಗ್ತದೆ. HMT ಕಾರ್ಖಾನೆಯ ಪುನಶ್ಚೇತನಕ್ಕೆ ಕುಮಾರಣ್ಣವರು ಪ್ರಯತ್ನವನ್ನ ಮಾಡಿದ್ರೆ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಅಡಚಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ ಬಂಧುಗಳೇ. ಇವತ್ತು ಭದ್ರಾವತಿ ಸ್ಟೀಲ್ ಇರ್ಬೋದು, ಇವತ್ತು ವಿಶಾಖಪಟ್ಟಣಕ್ಕೆ ಹೋದ್ರು ಮೋದಿಯವರ ನಾಯಕತ್ವದಲ್ಲಿ ಸಹಕಾರದಿಂದ 11,500 ಕೋಟಿ ಹಣವನ್ನು ನೀಡಿ ಲಕ್ಷಾಂತರ ಜನರಿಗೆ ಇವತ್ತು ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಳ್ಳುವಂತ ನಿಟ್ಟಲ್ಲಿ ಕುಮಾರಣ್ಣವರ ಪ್ರಯತ್ನ ಇದೆ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ ನಮ್ಮ ನಾಯಕರಾದಂತ ಕುಮಾರಣ್ಣವರು. ಅವರು ಇವತ್ತು ಕೂಡ ಬಡವರ.